ಜೈ ಶ್ರೀರಾಮ್. ಹಾಯ್ ಎಲ್ರಿಗೂ ನಮಸ್ಕಾರ, welcome to Harshi's Diaries. Yes, ಇವತ್ತಿನ ನನ್ನ ವಿಶೇಷ ಶ್ರೀರಾಮನ ಮಂತ್ರೋದ್ಗಾರ. ಜೈ ಶ್ರೀರಾಮ್. ತಂದೆ ಶ್ರೀರಾಮನ ಆಗಮನದ ಆಹ್ವಾನ ಪತ್ರಿಕೆ ಮತ್ತು ಮಂತ್ರಾಕ್ಷತೆ ಪ್ರತಿಯೊಂದು ಮನೆ ಮನೆಗೂ ತಲುಪುವಂತೆ ಮಾಡಿದಂತಹ ಎಲ್ಲ ಕಾಣದ ಕೈಗಳಿಗೆ ಅನಂತಾನಂತ ಧನ್ಯವಾದಗಳು. ಇದು ಸಾಮಾನ್ಯ ವಿಚಾರ ಅಲ್ಲ. ಇದನ್ನು ನಡೆಸ್ಕೊಟ್ಟಂತಹ ಎಲ್ಲರಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಹೇಳೋಣ. ಹಾಗೆ ಶ್ರೀರಾಮ ಅವರೆಲ್ಲರಿಗೂ ಒಳಿತನ್ನು ಮಾಡಲಿ ಅಂತ ಕೇಳ್ಕೊಳ್ತಾ, ಕಳಿಸಿರುವಂತಹ ಮಂತ್ರಾಕ್ಷತೆಯನ್ನು ದೇವರ ಮನೆಯಲ್ಲಿಟ್ಟು ಪೂಜೆ ಮಾಡಿ ಅದನ್ನು ಸಾಕ್ಷಾತ್ ರಾಮನ ಆಶೀರ್ವಾದವೆಂದು ತಿಳಿದು ತಲೆಯ ಮೇಲೆ ಒಂದು ಸ್ವಲ್ಪ ಪ್ರೋಕ್ಷಣೆ ಮಾಡಿಕೊಳ್ಳಿ. ಹಾಗೆ ಮಿಕ್ಕಿದ್ದನ್ನು ದೇವರ ಮನೆಯಲ್ಲಿಟ್ಟು ಪೂಜೆ ಮಾಡಿ. ಅಯೋಧ್ಯೆಯಲ್ಲಿ ರಾಮ ಭಕ್ತರ ಐದು ಶತಮಾನಗಳ ಹೋರಾಟಕ್ಕೆ ಪ್ರತಿಫಲ ಸಿಕ್ಕಾಗಿದೆ. ಕೊನೆಗೂ ಸ್ವಸ್ಥಾನಕ್ಕೆ ಮರಳಿದಂತಹ ಬಾಲರಾಮ. ಹಾಗೆ ನಾನು ಕೂಡ ಇವತ್ತಿನ ದಿನ ಒಂದು ಒಳ್ಳೆಯ ಕೆಲಸವನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ದೇನೆ. ಇದು ಏನಂತ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಇವತ್ತು ನಾನು ನಿಮ್ಮೆಲ್ಲರಿಗೂ ಶ್ರೀರಾಮ ಒಳ್ಳೆಯದನ್ನು ಮಾಡಲಿ ಅಂತ ಕೇಳ್ಕೊಳ್ತಾ ನನ್ನ ಹೃದಯದಿಂದ ಒಂದೆರಡು ಶ್ರೀರಾಮನ ಬಗ್ಗೆ ಮಾತುಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಶ್ರೀರಾಮನ ಪುಣ್ಯ ಭೂಮಿಯಲ್ಲಿ ಇಂದು ಸಂಭ್ರಮ. ನೀವೆಲ್ಲರೂ ನೋಡುತ್ತಿರುವಂತಹ ಅತ್ಯಂತ ಕಾತುರದಿಂದ ಕಾಯುತ್ತಿರುವಂತಹ ಕ್ಷಣ, ದಿನ. ಸರಿಸುಮಾರು ಆರರಿಂದ ಏಳು ಸಾವಿರ ವರ್ಷ ಇತಿಹಾಸವನ್ನು ಹೊಂದಿರುವಂತಹ ಅಯೋಧ್ಯ ರಾಮ ಮಂದಿರದ ಉದ್ಘಾಟನೆಯ ಸಂದರ್ಭ ನಮಗೆ ಒದಗಿ ಬರೋದಕ್ಕೆ ಬರೋಬ್ಬರಿ ಐದು ನೂರು ವರ್ಷಗಳು ಕಳೀಬೇಕಾಯಿತು. ಎಲ್ಲವೂ ಆಗಿದ್ದಾಯಿತು. ಈಗ ನಮ್ಮೆಲ್ಲರಿಗೂ ಶುಭ ಸಮಯ ಬಂದಿದೆ. ಶ್ರೀರಾಮ ಜಯರಾಮ ಜಯ ಜಯರಾಮ ಅಂತ ಜಯಭೇರಿಯನ್ನು ಬಾರಿಸುವಂತಹ ಸಮಯ ಇದೀಗ ಬಂದೊದಗಿದೆ. ಎಲ್ಲರೂ ನನ್ನೊಟ್ಟಿಗೆ ಒಂದು ಸಲ ಜಯಕಾರವನ್ನು ಕೂಗಿ ಅಂತ ನಾನು ಕೇಳ್ಕೊತೀನಿ. ಶ್ರೀರಾಮ ಜಯ ರಾಮ ಜಯ ಜಯ ರಾಮ ಜೈ ಶ್ರೀರಾಮ್. ಈ ಮೂಲಕ ನಾವು ನಮ್ಮೆಲ್ಲರ ಖುಷಿಯನ್ನು ಆಚರಿಸೋಣ, ಸಂಭ್ರಮಿಸೋಣ. ಆಗಿನ ರಾಮಾಯಣ ಕಾಲದಲ್ಲಿ ದೇವಾನುದೇವತೆಗಳಿಗೂ ಕಷ್ಟ ಅನ್ನೋದು ತಪ್ಪಿದ್ದಲ್ಲ ಅನ್ನೋದಕ್ಕೆ ಅಭೂತಪೂರ್ವ ಸಾಕ್ಷಿ ರಾಮ ಸೀತಾಮಾತೆಯ ವನವಾಸ. ಹದಿನಾಲ್ಕು ವರ್ಷಗಳು ಅವರು ಕಳೆದಂತಹ ವನವಾಸದ ಕಾಲ. ಹದಿನಾಲ್ಕು ವರ್ಷ ವನವಾಸಗಳ ಬಳಿಕ ಅಯೋಧ್ಯೆಗೆ ರಾಮ ಬಂದಾಗ ಸಂಭ್ರಮ ಹೇಗಿತ್ತೋ ಗೊತ್ತಿಲ್ಲ. ಈಗ ರಾಮ ಮಂದಿರದ ಉದ್ಘಾಟನೆಯ ಸಂಭ್ರಮವಂತೂ ಮುಗಿಲು ಮುಟ್ಟಿದೆ. ಅಯೋಧ್ಯೆಗೆ ಮರಳಿದ ರಾಮನ ಪಟ್ಟಾಭಿಷೇಕಕ್ಕೆ ಅದೆಷ್ಟು ಜನ ನೆರೆದಿತ್ತೋ ಗೊತ್ತಿಲ್ಲ. ಆದರೆ ಈಗ ಉದ್ಘಾಟನೆಗೆ ಬಂದಿರೋ ಜನಸಾಗರವನ್ನು ನೋಡಿ ನಿಜಕ್ಕೂ ಬಲರಾಮನ ಒಂದು ಮನಸ್ಸು ತುಂಬಿ ಬಂದಿದೆ ಅನಿಸುತ್ತೆ. ಹಾಗೆ ಈ ಬಲರಾಮನ ವಿಗ್ರಹವನ್ನು ಅಷ್ಟು ಪ್ರೀತಿಯಿಂದ ಆತ್ಮತೃಪ್ತಿಯಿಂದ ಕೆತ್ತಿದಂತಹ ನಮ್ಮ ಅರುಣ್ ಯೋಗಿರಾಜ್ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸೋಣ. ಈ ಸಂಭ್ರಮದಲ್ಲಿ ಎಲ್ಲರೂ ನೆರೆದಿರ್ತಕ್ಕಂತಹ ಗಣ್ಯ ಗಣ್ಯಾತಿ ಗಣ್ಯರು ರಾಮ ಮಂದಿರಕ್ಕೆ ಹೋಗಿ ದರ್ಶನವನ್ನು ಮಾಡಿ ಈ ಸಂದರ್ಭದಲ್ಲಿ ಭೇಟಿ ಭಾಗಿಯಾಗಿದ್ದಾರೆ. ಶ್ರೀರಾಮ ಎಲ್ಲರಿಗೂ ಒಳಿತನ್ನು ಮಾಡಲಿ. ಹಾಗೆ ಶ್ರೀರಾಮನಿಗೆ ಸ್ವತಃ ಪೂಜೆ ಮಾಡಿದಂತಹ ಪಿ ಎಂ ನರೇಂದ್ರ ಮೋದಿಯವ್ರಿಗೂ ರಾಮ ಒಳ್ಳೆಯದನ್ನು ಮಾಡಲಿ. ಹಾಗೆ ಶ್ರೀರಾಮ ನಿಜಕ್ಕೂ ಇವತ್ತು ತುಂಬಾ ಖುಷಿಯಾಗಿರ್ತಾರೆ. ಯಾಕಂದರೆ ತನ್ನ ಹುಟ್ಟೂರಿಗೆ ಮರಳಿ ಸ್ವಗ್ರಾಮದಲ್ಲಿ ನೆಲೆ ನಿಂತು ಇವತ್ತು ಅವರು ಎಲ್ಲರ ಕೈಯಿಂದಲೂ ಪೂಜೆ ಮಾಡಿಸ್ಕೊತಿದ್ದಾರಲ್ಲ, ಸೊ ತುಂಬಾ ಖುಷಿಯಾಗಿರ್ತಾರೆ. ಇವತ್ತು ಅವ್ರ ಮನಸ್ಸು ತುಂಬಿರುತ್ತೆ. ಖಂಡಿತವಾಗ್ಲೂ ಎಲ್ಲರಿಗೂ ಒಳ್ಳೆಯದನ್ನು ಆಗಲಿ ಅಂತ ಆ ದೇವರು ಎಲ್ಲರಿಗೂ ಆಶೀರ್ವಾದನ ಮಾಡಲಿ ಅಂತ ಕೇಳ್ಕೊಳ್ತಾ ನನ್ನ ಈ ಒಂದು ವಿಡಿಯೋನ ಮುಗಿಸ್ತಿದ್ದೇನೆ. Thank you. ಜೈ ಶ್ರೀರಾಮ್. ಮುಂದಿನ ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಬಾಯ್ ಬಾಯ್. ಶ್ರೀರಾಮ ಜಯ ರಾಮ ಜಯ ಜಯ ರಾಮ. ಯಾರೆಲ್ಲ ಇನ್ನೂ ಹರ್ಷೀಸ್ ಡೈರೀಸನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ರಾಮನ ಆಶೀರ್ವಾದ ಕೂಡ ನಿಮ್ಮ ಮೇಲಿರಲಿ ಅಂತ ಕೇಳ್ಕೊಳ್ತೀನಿ. Thank you so much.